ಶ್ರೀ ಗುರುಭ್ಯೋ ನಮಃ. ಸಚ್ಚಿದಾನಂದರೂಪಾಯ ಬಿಂದುನಾದಾಂತರಾತ್ಮನೆ ಆದಿಮಧ್ಯಾಂತಶೂನ್ಯಾಯ ಗುರುಣಾಂ ಗುರವೇ ನಮಃ. ಸಮಸ್ತರನ್ನು ನಮಸ್ಕರಿಸ್ತಾ ಯಕ್ಷ ಪ್ರಶ್ನೆ ಎಂಬ ವಿಷಯವನ್ನು ಅಧಿಕರಿಸಿ ಕೆಲವು ವಿಷಯಗಳನ್ನು ತಮ್ಮ ಮುಂದೆ ಪ್ರಸ್ತಾಪಿಸಲು ಇಚ್ಛೆ ಪಡ್ತಾ ಇದ್ದೇನೆ. ಯಕ್ಷ ಪ್ರಶ್ನೆ ಇದು ಮಹಾಭಾರತದಲ್ಲಿ ಬರುವಂಥ ಒಂದು ಘಟನೆ. ಯಕ್ಷನು ಕೇಳುವಂಥ ಪ್ರಶ್ನೆ ಯಕ್ಷ ಪ್ರಶ್ನೆ. ಸಾಮಾನ್ಯವಾಗಿ ಪ್ರಶ್ನೆಯನ್ನು ಎರಡು ಸಲ ಕೇಳುವುದುಂಟು. ನಮಗೆ ಗೊತ್ತಿಲ್ಲದೇ ಇರುವಂಥ ಸಂದರ್ಭದಲ್ಲಿ ಗೊತ್ತಿರುವವನಲ್ಲಿ ಕೇಳುವಂಥದ್ದು ಒಂದಾದರೆ, ನಮಗೆ ಗೊತ್ತಿರುವಂಥ ವಿಷಯವನ್ನು ಇನ್ನೊಬ್ಬನಿಗೆ ಗೊತ್ತಿದೆಯೋ ಇಲ್ವೋ ಅನ್ನುವುದನ್ನು ತಿಳ್ಕೊಳ್ಳೋದಕ್ಕೋಸ್ಕರವೂ ಕೂಡ ಪ್ರಶ್ನೆ ಕೇಳುವುದುಂಟು. ಆದರೆ ಇಲ್ಲಿ ಈ ಎರಡು ಬಗೆಯ ಪ್ರಶ್ನೆಗಳನ್ನು ನಾವು ಕಾಣುವುದಿಲ್ಲ. ಏಕೆಂದರೆ ಯಕ್ಷ ಅಂತಂದರೆ ಸಾಕ್ಷಾತ್ ಯಮಧರ್ಮನ ಒಂದು ರೂಪ. ಯಮಧರ್ಮರಾಜನು ತನ್ನ ಮಗನಾಗಿರುವಂತಹ ಯುಧಿಷ್ಠಿರನ ಧರ್ಮಪ್ರಜ್ಞೆಯನ್ನು, ಧರ್ಮನಿಷ್ಠೆಯನ್ನು ಜಗತ್ತಿಗೆ ಪ್ರಚುರಪಡಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾನೆ ಅನ್ನುವುದಾಗಿ ನಾವು ಭಾವಿಸಬೇಕಾಗತ್ತೆ. ಯಮಧರ್ಮರಾಜನ ಮಗ ಯುಧಿಷ್ಠಿರ, ಅವನನ್ನು ಕೂಡ ಧರ್ಮರಾಜ ಎಂಬುದಾಗಿ ನಾವು ಕರಿತೇವೆ. ಹಾಗಾಗಿ ಇಂತಹ ಧರ್ಮರಾಜನ ಧರ್ಮಪ್ರಜ್ಞೆ ಯಾವ ರೀತಿಯಾಗಿತ್ತು ಎನ್ನುವಂಥದ್ದು ಈ ಯಕ್ಷ ಪ್ರಶ್ನೆಯ ಉದ್ದಕ್ಕೂ ನಾವು ಕಾಣುವಂಥ ವಿಷಯವಾಗಿದೆ. ಮಹಾಭಾರತದಲ್ಲಿ ಒಂದು ಪ್ರಸಂಗ ಬರುತ್ತೆ. ಪಾಂಡವರು ಅರಣ್ಯದಲ್ಲಿ ವಾಸ ಮಾಡ್ತಾ ಇರ್ತಾರೆ. ಹೀಗೆ ಹೋಗಬೇಕಾದ್ರೆ ಅವರಿಗೆ ಬಾಯಾರಿಕೆ ಆಗತ್ತೆ. ಅದರಲ್ಲೂ ವಿಶೇಷವಾಗಿ ದ್ರೌಪದಿಗೆ ತುಂಬ ಬಾಯಾರಿಕೆ ಆಗತ್ತೆ. ನೀರನ್ನು ತಂದುಕೊಡ್ಬೇಕು ಅಂತ ಕೇಳ್ತಾಳೆ ದ್ರೌಪದಿ. ಆಗ ಯುಧಿಷ್ಠಿರ ತನ್ನ ಕೊನೆಯ ತಮ್ಮನಾಗಿರುವಂತಹ ಸಹದೇವನನ್ನು ಕಳಿಸ್ತಾನೆ. ಅರಣ್ಯದಲ್ಲಿ ಎಲ್ಲ ಕಡೆಗೆ ಹುಡುಕ್ತಾನೆ. ಕೊನೆಗೆ ಒಂದು ಕೊಳದಲ್ಲಿ ನೀರು ಕಾಣಿಸುತ್ತೆ. ಇನ್ನೇನು ನೀರು ತೆಗೆದುಕೋಬೇಕು ಅನ್ನುವಂಥ ಸಂದರ್ಭದಲ್ಲಿ ಅವನಿಗೆ ಒಂದು ಅಶರೀರವಾಣಿ ಕೇಳಿಸ್ತಾ ಇದೆ. ನೀನು ನೀರನ್ನು ಸ್ವೀಕರಿಸುವುದಕ್ಕಿಂತ ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡಬೇಕು ಎನ್ನುವುದಾಗಿ. ಆಗ ಸಹದೇವ ಅಷ್ಟಾಗಿ ಅದನ್ನು ಪರಿಗಣಿಸೋದಿಲ್ಲ. ಸ್ವಲ್ಪ ತಿರಸ್ಕಾರ ಬುದ್ಧಿಯಿಂದ ಅದನ್ನು ನೋಡಿ ಆಮೇಲೆ ನೀರನ್ನು ಸ್ವೀಕರಿಸ್ತಾನೆ. ಪರಿಣಾಮ ಏನಾಯಿತು ಅಂತ ಕೇಳಿದ್ರೆ ಸಹದೇವ ಅಲ್ಲೇ ಬೀಳ್ತಾನೆ, ಶವವಾಗಿ ಬೀಳ್ತಾನೆ. ಇತ್ತ ಯುಧಿಷ್ಠಿರ ಸಹದೇವ ಬರದೇ ಇರೋದನ್ನು ನೋಡಿ ಭಾಳ ಚಿಂತಾಕ್ರಾಂತನಾಗ್ತಾನೆ. ಬಾಯಾರಿಕೆ ತಡೆಯಲಾಗದಷ್ಟು ಇದೆ. ಅದಕ್ಕಾಗಿ ನಕುಲನ ಕಳಿಸ್ತಾನೆ. ನಕುಲನು ಕೂಡ ಇದೇ ರೀತಿಯಾಗಿರುವಂತಹ ಸಂದರ್ಭವನ್ನು ಎದುರಿಸ್ತಾನೆ. ಹೀಗೆ ಅರ್ಜುನ, ಭೀಮ ಈ ನಾಲ್ಕು ಜನ ಮಕ್ಕಳನ್ನು ಅವನು ಕಳಿಸ್ತಾನೆ. ನಾಲ್ಕು ಜನ ಮ ತಮ್ಮಂದಿರ ಪರಿಸ್ಥಿತಿ ಹೀಗೆ ಆಗತ್ತೆ. ಏನು ಅಂತ ಕೇಳಿದ್ರೆ ಅವರೆಲ್ಲರೂ ಕೂಡ ಶವವಾಗಿ ಬೀಳ್ತಾರೆ. ಕೊನೆಗೆ ಹಿರಿಯನಾಗಿರುವಂಥ ಅಣ್ಣ ಯುಧಿಷ್ಠಿರ ಧರ್ಮರಾಜ ಸ್ವತಃ ತಾನೇ ಹೋಗ್ತಾನೆ. ಅಲ್ಲಿ ಯಕ್ಷನು ಕೇಳುವಂಥ ಪ್ರತಿಯೊಂದು ಪ್ರಶ್ನೆಯನ್ನು ಕೂಡ ಅವನು ತುಂಬ ಗಂಭೀರವಾಗಿ ಪರಿಗಣಿಸಿ ಪ್ರತಿಯೊಂದು ಪ್ರಶ್ನೆಗೂ ಉತ್ತರ ಕೊಡುವಂಥ ಒಂದು ಧರ್ಮಜ್ಞತೆಯನ್ನು, ಸಮಯ ಪ್ರಜ್ಞೆಯನ್ನು ಅವನು ಮೆರ್ ಮೆರಿತಾನೆ. ಹೀಗೆ ಅಲ್ಲಿ ಯಕ್ಷ ಯಕ್ಷನು ನೂರ ಇಪ್ಪತ್ತು ಪ್ರಶ್ನೆಗಳನ್ನು ಅಲ್ಲಿ ಕೇಳ್ತಾನೆ. ಅದೆಲ್ಲದಕ್ಕೂ ಕೂಡ ಧರ್ಮರಾಜ ಭಾಳ ಯಥೋಚಿತವಾದಂತಹ ಉತ್ತರವನ್ನು ಕೊಡ್ತಾನೆ. ಕೆಲವೊಂದು ಸಂದರ್ಭದಲ್ಲಿ ಒಂದೇ ಒಂದು ಪದದಿಂದ, ಕೆಲವು ಸಂದರ್ಭದಲ್ಲಿ ಅನೇಕ ಪದಗಳಿಂದ, ಅಥವಾ ಇನ್ನು ಕೆಲವು ಸಂದರ್ಭದಲ್ಲಿ ಒಂದೊಂದು ವಾಕ್ಯದಿಂದ, ಅನೇಕ ವಾಕ್ಯಗಳಿಂದ, ಹೀಗೆ ಅನೇಕ ರೀತಿಯಲ್ಲಿ ಅವನು ಉತ್ತರ ಕೊಡುವಂಥ ಒಂದು ರೀತಿ ಬಹಳ ಮನೋಜ್ಞವಾಗಿದೆ. ಕೆಲವೊಮ್ಮೆ ಇಲ್ಲಿ ಪ್ರಶ್ನೋತ್ತರಗಳು ಒಂಥರ ಒಗಟಾಗಿವೆ, ತುಂಬ ಮಾರ್ಮಿಕವಾಗಿಯೂ ಕೂಡ ಇವೆ, ಅರ್ಥಗರ್ಭಿತವಾಗಿವೆ ಪ್ರಶ್ನೆಗಳು, ಹಾಗೆ ತಾತ್ವಿಕವಾದಂಥ ಪ್ರಶ್ನೆಗಳು ಇವೆ. ಮತ್ತು ಈ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಪ್ರತಿನಿತ್ಯ ಅನುಸಂಧಾನ ಮಾಡಬೇಕಾದಂಥ ವಿಷಯ ಇದೆ. ಹಾಗಾಗಿ ಇಂಥ ಒಂದು ಯಕ್ಷ ಪ್ರಶ್ನೆಯನ್ನು, ಅಲ್ಲಿ ಕೇಳುವಂಥ ಪ್ರಶ್ನೆ ಮತ್ತು ಉತ್ತರವನ್ನು ನನ್ನ ಮನಸ್ಸಿಗೆ ತೋಚಿದಂತೆ ನನ್ನ ಗುರು ಕೊಟ್ಟ ನೋಟವನ್ನು ಇಟ್ಟುಕೊಂಡು ತಮ್ಮ ಮುಂದೆ ಪ್ರಸ್ತುತಪಡಿಸಲು ನಾನು ಇಚ್ಛೆ ಪಡ್ತಾ ಇದ್ದೇನೆ. ಹರೇ ರಾಮ. ನಮಸ್ಕಾರ.